ಹಾಯ್, ನಮಸ್ಕಾರ, welcome to NJ family. Friends, ಇವತ್ತು ಅರ್ಶಿಣದ ಅನ್ನನ ಮಾಡ್ತಾಯಿದ್ದೀನಿ. ನನಗನ್ಸಿದ ಮಟ್ಟಿಗೆ ಇದು ಮೊದಲೇ ಸಾರಿ ನೀವು ಅರ್ಶಿಣದ ಅನ್ನ ಅನ್ನೋ ಹೆಸರನ್ನು ಕೇಳ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮಸಾಲೆ ಅನ್ನ ಅಲ್ಲ. ಮಸಾಲೆ ಅನ್ನ ಅಂತಂದರೆ ನಾವು ಮಿಕ್ಸಿ ಮಾಡಿಕೊಂಡು ಕಾಯಿ ರುಬ್ಕೊಂಡು ಆ ಥರ ಹಾಕ್ಕೊಳ್ತೀವಿ, ಮಸಾಲೆಗಳನ್ನು ರುಬ್ಕೊಂಡು. ಬಟ್ ಇದು ತುಂಬ ಸಿಂಪಲ್ಲಾಗಿ ಜಸ್ಟ್ ಒಂದು ಸ್ವಲ್ಪ ಪುಡಿ ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಪುದೀನ ಇದ್ದರೆ ಮಾಡ್ಕೊಳ್ಳೋವಂಥದ್ದು. ಮಸಾಲೆ ಸಾರುಗಳಿಗೆ, ಗ್ರೇವಿಗಳಿಗೆ, ಹಾಗೆ ಮೊಟ್ಟೆ ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡ್ಕೊಳ್ಳೋದಕ್ಕೆಲ್ಲ ನಾನು 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಡ್ಡಿ ಕರಿಬೇವು, ಒಂದು 2 ಇಂಚಷ್ಟು ಶುಂಠಿ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 12 ಹಸಿರು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದು ತುಂಬ ಸಿಂಪಲ್ಲಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋಂಥ ಅನ್ನ ಇದು. ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿ ಭತ್ತ ಆದಮೇಲೆ ಅದಕ್ಕೆ ಇವಾಗ ಒಂದು 3 ಇಂಚಿನಷ್ಟು ಚಕ್ಕೆ, ಒಂದು 6ರಿಂದ 7 ಲವಂಗ, ಹಾಗೆಯೇ ಒಂದು 3 ಏಲಕ್ಕಿನ ಇಷ್ಟನ್ನು ಪುಡಿ ಮಾಡಿ ರೆಡಿ ಮಾಡಿಟ್ಕೋಬೇಕು. ನೀವು ಬೇಕಿದ್ದರೆ ನಿಮಗೆ ಜಾಸ್ತಿ ಕ್ವಾಂಟಿಟಿಲಿ ಪುಡಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಬೇಕಾದಾಗ ನೀವು ಈ ಥರ ಅರ್ಶಿಣದನ್ನ ರೆಡಿ ಮಾಡ್ಕೋಬೋದು. ಜಸ್ಟ್ ಪುಡಿ ಒಂದಿದ್ದರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಮತ್ತು ಬೇರೆ ಯಾವುದೇ ಪಲಾವ್ ಸಾಮಾನುಗಳನ್ನ ಹಾಕೋ ಅವಶ್ಯಕತೆ ಇಲ್ಲ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಹಾಗೆಯೇ ಅರಿಶಿನ, ಉಪ್ಪು, ಪುದೀನ ಇಷ್ಟಿದ್ರೆ ಸಾಕು ಫ್ರೆಂಡ್ಸ್. ಬೇಗನೆ ಅರ್ಶಿಣದನ್ನ ಅಂತ ಹೇಳ್ಬಿಟ್ಟು ಮಾಡ್ಕೋಬೋದು. ಇದು ಮಸಾಲೆಗಳಿಗೆ, ಮಸಾಲೆ ಸಾರುಗಳಿಗೆಲ್ಲ ತುಂಬ ರುಚಿ ಕೊಡುತ್ತೆ. ಇವಾಗ ನಾನಿಲ್ಲಿ 1 ಕಪ್ನಷ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಡಿಮೆ ಕ್ವಾಂಟಿಟಿಲಲ್ಲಿ ಅನ್ನ ಮಾಡ್ತಾ ಇರೋದ್ರಿಂದ 1.5 ಗ್ಲಾಸ್ನಷ್ಟು ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 1 ಕಪ್ನಷ್ಟು ಮಾತ್ರ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅನ್ನ ಎಷ್ಟು ಮಾಡ್ಕೊಳ್ತೀರೋ ಅದ್ರ ಮೇಲೆ ಆ ಕ್ವಾಂಟಿಟಿ ಮೇಲೆ ಪುದೀನ ಹಾಕ್ಕೊಳ್ಳಿ. ಇವಾಗ ಪುದೀನ ಎಲ್ಲ ಬತ್ತಾದ್ಮೇಲೆ ಇದಕ್ಕೆ 1.5 ಟೀ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಶಿಣದ ಎಲೆ ಇದ್ದರೆ ಅದು ಕೂಡ ಹಾಕ್ಕೊಳ್ಳಿ, ಅದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಅರ್ಶಿಣದಲ್ಲೇ ಫ್ರೆಶ್ ಆಗಿದ್ರಂತೂ ಒಳ್ಳೆ ಘಮ ಇರುತ್ತೆ. ಆಗ ಅರ್ಶಿಣನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಅರ್ಶಿಣ ಮತ್ತು ಪುದೀನ ಎಲ್ಲ ಚೆನ್ನಾಗಿ ಭತ್ತ ಆಗಿದೆ. ಈಗ ಇದಕ್ಕೆ ನಾನಿಲ್ಲಿ ಒಂದು 3.5 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಗ್ಲಾಸ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದರಿಂದ 3 ಗ್ಲಾಸು ಮತ್ತು ಹಾಗೆಯೇ ಮೇಲೆ ಒಂದು ಅರ್ಧ ಗ್ಲಾಸ್ನಷ್ಟು ಎಕ್ಸ್ಟ್ರಾ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಟೀ ಸ್ಪೂನಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಚೆನ್ನಾಗಿ ಕೈ ಆಡಿಸ್ಕೊಂಡಾದ್ಮೇಲೆ ಇದು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಇಲ್ಲಿ ನಾನು ಬುಲೆಟ್ ರೈಸನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. 1.5 ಗ್ಲಾಸ್ನಷ್ಟು ಅಕ್ಕಿ ಇದೆ, ಅದಕ್ಕೆ 3.5 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಒಳ್ಳೆ ಕುದಿ ಬರಬೇಕು. ನಾನು ಮುಂಚೆನೇ ಹೇಳಿದಾಗೆ ಬಿಸಿ ನೀರಿದ್ದರೆ ಅಂತೂ ಬೇಗನೆ ಆಗ್ಬಿಡುತ್ತೆ. ಇವಾಗ ತಣ್ಣೀರಿರೋದ್ರಿಂದ ಕುದ್ದಾದ್ಮೇಲೆ ನಾವು ಅಕ್ಕಿ ಹಾಕ್ಕೊಳ್ತಾ ಇರೋದು. ಇವಾಗ ಅಕ್ಕಿ ಹಾಕ್ಕೊಂಡಾದ್ಮೇಲೆ ಇದು ಕೂಡ ಒಂದು ಒಳ್ಳೆ ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಇವಾಗ ಕುದಿ ಬಂದಾದಮೇಲೆ ಒಂದು ಅರ್ಧ ಅಕ್ಕಿ ಬೆಂದ್ಕೊಂಡಿದೆ, ಅಂದರೆ ಅರ್ಧ ಅನ್ನ ರೆಡಿಯಾಗಿದೆ. ಈಗ ಇದನ್ನು ನಾನು ಮುಕ್ಕಾಲು ಭಾಗ ಬೆಂದ್ಕೊಳ್ಳೋವರೆಗೂ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಮುಕ್ಕಾಲು ಭಾಗ ಬೆಂದ್ಕೊಂಡಾಗಿದೆ. ಇವಾಗ ಸ್ಟೌವನ್ನು ಫುಲ್ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 5 ನಿಮಿಷ ನಾವು ಇದನ್ನು ಯಾವುದೇ ರೀತಿ ಕೈಯಾಡಿಸ್ದೇನೆ ಹಾಗೇ ಮುಚ್ಚಿಟ್ಬಿಡಬೇಕು. ಒಂದು 5 ನಿಮಿಷ ಆದಮೇಲೆ ಚೆಕ್ ಮಾಡಿಕೊಂಡ್ರೆ ಅನ್ನ ಹುಡುಡಿಯಾಗಿ ತುಂಬ ಘಮ, ಒಳ್ಳೆ ಪರಿಮಳನ ಹೊಂದಿರುವಂಥ ಅನ್ನ ರೆಡಿಯಾಗಿರುತ್ತೆ. ನೋಡಿ, ಇವಾಗ ಸರ್ವ್ ಮಾಡ್ಕೊಳ್ಳೋದಕ್ಕೆ ಅನ್ನ ರೆಡಿಯಾಗಿದೆ. ತುಂಬ ಸಿಂಪಲ್ಲಾಗಿ ನಾವು ಮಸಾಲೆ ಭಾತುಗಳು, ಗೀ ರೈಸು ಇಲ್ಲ ಅಂತಂದರೆ ಕುಷ್ಕ ಈ ಥರ ಏನಾದರೂ ಮಾಡ್ಕೊಳ್ಳೋ ಬದಲಾಗಿ ಟೈಮ್ ಇಲ್ಲ ಅಂತಂದರೆ, ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ ಸಡನ್ನಾಗಿ ಅಂತಂದರೆ ನೀವು ಈ ಥರ ಕ್ವಿಕ್ಕಾಗಿ ಮಾಡ್ಕೋಬೋದು ಫ್ರೆಂಡ್ಸ್ ಇದು. ಹಾಗೆ ನಾನು ಮುಂಚೆನೇ ಹೇಳಿದಾಗೆ ಮಸಾಲೆ ಸಾರುಗಳಿಗೆ ಅಂದರೆ ನಾನ್ ವೆಜ್ ಸಾರುಗಳಿಗೆ, ಗ್ರೇವಿಗಳಿಗೆ, ಹಾಗೆಯೇ ನಾನಿವತ್ತು ಮಾಡಿರೋದು ಮೊಟ್ಟೆ ಗೊಜ್ಜು, ಇದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆಗೇ ಅವರೆಕಾಳು ಸೀಸನ್ನು ಹಾಗೆ ಬಟಾಣಿ ಸೀಸನಲ್ಲೂ ಕೂಡ ಇದನ್ನು ಬಟಾಣಿ ಕೂರ್ಮ ಜೊತೆಗೆ ಹಾಗೆ ಅವರೆಕಾಳು ಮಸಾಲೆ ಸಾರು ಜೊತೆಗೆ ಇದು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ಅರ್ಶಿಣದನ್ನ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. Thank you.